ನಮಸ್ತೆ ವೀಕ್ಷಕರೇ. ಸಿಂಹರಾಶಿ ಸಿಂಹ ರಾಶಿಯ ಬಗ್ಗೆ ಒಂದು ಸೂಪರ್ ಸಕ್ಸಸ್ ಸೀಕ್ರೆಟ್ ನ ಹೇಳ್ತಾ ಹೋಗ್ತೀನಿ. ಹೇಗೆ ಅಂದ್ರೆ ಸಿಂಹ ರಾಶಿಯವರ ಗುಣ ಲಕ್ಷಣಗಳನ್ನ ಹೇಳ್ತೀನಿ, ಮತ್ತೆ ಅವರು ಯಾವ ರೀತಿ ನಡ್ಕೊಂಡ್ರೆ ಅವರ ಜೀವನದಲ್ಲಿ ಸಕ್ಸಸ್ ನ ನೋಡ್ತಾರೆ, ಅಂದ್ರೆ ಅವರ ಏಳಿಗೆಯನ್ನ ನೋಡ್ತಾ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ಇದರಲ್ಲಿ ಹೇಳ್ತಾ ಬರ್ತೀನಿ. ನೋಡಿ, ಸಿಂಹ ರಾಶಿ ಸಿಂಹ ರಾಶಿ ಅಂದ್ರೇನೆ ಗೊತ್ತಾಗತ್ತೆ. ಸಿಂಹನ ಒಂದು ಪಿಕ್ಚರ್ ನ ನೀವು ನೋಡ್ತೀರ, ಲೋಗೋನ. ಆದ್ರೆ ಅವ್ರು ಯಾವಾಗ್ಲೂ ನೇರ ಮತ್ತೆ ದಿಟ್ಟವಾಗಿ ಇರ್ತಾರೆ. ಅಂದ್ರೆ ಅವರು ಏನೇ ಮಾತಾಡಿದ್ರು ಡೈರೆಕ್ಟ್ ಆಗಿ ಮಾತಾಡ್ತಾರೆ. ಸೊ ಕೆಲವರಿಗೆ ಅದು ಆ ಕೆಟ್ಟದಾಗಿ ಕಾಣಿಸ್ಬೋದು. ಯಾಕಂದ್ರೆ ಏನಾದ್ರೂ ಹೇಳ್ದಾಗ ರೂಢಾಗಿ ಮಾತಾಡ, ಅಂದ್ರೆ ಅವ್ರ ಮನ್ಸಲ್ಲಿ ಏನು ಇಟ್ಕೊಳ್ಳಲ್ಲ. ರೂಢಾಗಿ ಮಾತಾಡಿದಾಗ ಇವ್ರಿಗೆ ದರ್ಪ, ಅಹಂಕಾರ, ಇವ್ರ ಆ ರೀತಿ ಮಾತಾಡ್ತಾರೆ ಅಂತ ತುಂಬಾ ಜನ ತುಂಬಾ ಜನನ ನಾವು ಕೂಡ ಅನ್ಕೊಂಡಂಗಿದೆ, ನೀವು ಕೂಡ ಅಂದಿದ್ದಿದೆ. ಅವಾಗ ಏನಾಗತ್ತೆ, ಆ ರಾಶಿ ಆ ರಾಶಿಯ ಕ್ವಾಲಿಟಿ ಹಾಗಿರುತ್ತೆ. ಹಾಗೆ ಅವರಿಗೆ ಸೂರ್ಯ ಅಧಿಪತಿ ಆಗಿರ್ತಾನೆ. ಸೊ ಸೂರ್ಯ ಅಂದ್ರೇನೆ ಗೊತ್ತಲ್ವಾ, ನಾಯಕನ ವ್ಯಕ್ತಿತ್ವ. ಹೀಗಾಗಿ ಅವ್ರು ಸ್ವಲ್ಪ ಆ ಟೀಮ್ ಲೀಡರ್ ತರನೇ ಇರ್ತಾರೆ. ಸಿಂಹರಾಶಿಯವರು ಯಾವಾಗ್ಲೂ ಅದನ್ನೇ ಇಷ್ಟಪಡ್ತಾರೆ. ಯಾವಾಗ್ಲೂ ಅವರು ನನ್ನ ಹಿಂದೆ ನನ್ ಕೆಳಗಡೆ ಒಂದ್ ನಾಲ್ಕ್ ಜನ ಇರ್ಬೇಕು, ನಾನೇ ಮೇಲಾಗಿರ್ಬೇಕು, ಅಥವಾ ನನ್ ಮಾತನ್ನ ಇನ್ನೊಬ್ರು ಕೇಳ್ಬೇಕು ಅನ್ನೋ ಒಂದು ವ್ಯಕ್ತಿತ್ವ ಈ ಸಿಂಹರಾಶಿಯವರಿಗೆ ತುಂಬಾ ಇರುತ್ತೆ. ಹಾಗೆ ನೋಡಿ, ಆ ಸಿಂಹರಾಶಿಯವರಿಗೆ will power ಜಾಸ್ತಿ ಇರುತ್ತೆ. ಅಂದ್ರೆ ಅಲ್ಲಿ ಏನೋ ಕೆಲ್ಸ ಮಾಡಿಲ್ಲ ಅಂದ್ರು ಕೂಡ ನಾನು ಅದನ್ನ ಮಾಡ್ತೀನಿ, ಅದನ್ನ ಮಾಡೇ ಮಾಡ್ತೀನಿ, ಅದಿನ್ ಯಾವಾಗಾಗುತ್ತೋ ಗೊತ್ತಿಲ್ಲ, ಆದ್ರೆ ಇವಾಗ ಮಾಡ್ತೀನಿ ಅನ್ನೋ ಒಂದು ಮಾತಲ್ಲಿ ಕಾನ್ಫಿಡೆಂಟ್ ಆಗಿ ಹೇಳೋ ಒಂದು ಪವರ್ ಸಿಂಹರಾಶಿಯವ್ರಿಗಿರುತ್ತೆ. ಮತ್ತೆ ಇವರು ಯಾರನ್ನಾದ್ರೂ ಹಚ್ಕೊಂಡಾಗ ಇವ್ರು ತುಂಬಾ ಜನನ ಹಚ್ಕೊಳ್ಳಲ್ಲ. ಯಾಕಂದ್ರೆ ಇವ್ರು ಇವರ ಪಕ್ಕಕ್ಕೆ ಫ್ರೆಂಡ್ಸ್ ಮಾಡ್ಕೊಳ್ಳೋದು ತುಂಬಾ ಕಮ್ಮಿ. ಅಂದ್ರೆ ಇವರ ಒಂದು ವ್ಯಕ್ತಿತ್ವಕ್ಕೆ ಫ್ರೆಂಡ್ಸ್ ಅನ್ನೋದು ತುಂಬಾ ಕಮ್ಮಿ. ಇವ್ರು ಯಾವಾಗ್ಲೂನು ಸ್ವಲ್ಪ ಇವರಿಂದ ಕೆಳಗಡೆ ಮಟ್ಟದಲ್ಲಿ ಇರೋರ್ನೇ ಇವ್ರು ತುಂಬಾ ನೋಡ್ತಾರೆ, ಮಾತಾಡಿಸ್ತಾರೆ ಅವ್ರನ್ನ. ಯಾಕಂದ್ರೆ ಇವರ ನಾಯಕತ್ವದ ಗುಣ, ಇವ್ರ ಗುಣ ಹಾಗಿರುತ್ತೆ. ಅಂದ್ರೆ ಇವ್ರು ಹೇಳಿದ್ದೆ ಅವ್ರು ಫಾಲೋ ಮಾಡ್ಬೇಕು ಅನ್ನೋ ಗುಣ ತುಂಬಾ ಅತಿ ಹೆಚ್ಚಿರುತ್ತೆ. ಮತ್ತೆ ಇವರು ತುಂಬಾ ಪ್ರಾಮಾಣಿಕರು. ಕೋಪ ತುಂಬಾ ಇರುತ್ತೆ ಅವ್ರಿಗೆ, ಕೋಪ ಜಾಸ್ತಿ ಇರುತ್ತೆ ಸಿಂಹರಾಶಿಯವರಿಗೆ. ಹಾಗಾಗಿ ಪ್ರಾಮಾಣಿಕರು ಅಂತಂದ್ರೆ ಸುಳ್ಳನ್ನ ನಂಬಲ್ಲ ಇವ್ರು. ಯಾರಾದ್ರೂ ಒಂದು ಸತಿ ಸುಳ್ಳು ಹೇಳ್ದಾಗ ಅವರಿಂದ ಇನ್ ಯಾವತ್ತು ಅವರು ಒಂದು ನಿಜ ಹೇಳಿದ್ರು ಕೂಡ ಇವ್ರು ನಂಬಲ್ಲ. ಹಾಗಾಗಿ ಇವ್ರ ಹತ್ರ ಸ್ವಲ್ಪ ನಿಯತ್ತಾಗಿರ್ಬೇಕು. ಅದೇ ಇವ್ರಿಗೆ ಹೇಳದ್ನಲ್ಲ, ಇವ್ರ ಗತ್ತು ಗಾಂಭೀರ್ಯ ಎಲ್ಲ ನೋಡಿದಾಗ ಯಾರಾದ್ರೂ ನೋಡಿದ ತಕ್ಷಣ ಓ ಇವ್ರಿಗೆ ಈಗೋ ಜಾಸ್ತಿ, ಇವ್ರಿಗೆ ಅಹಂಕಾರ ಇರುತ್ತೆ ಅನ್ನೋದು ನಮ್ಮ ಮೆಂಟಾಲಿಟಿಯಲ್ಲಿ ನಮ್ಗೆ ಸ್ಟಾರ್ಟ್ ಆಗುತ್ತೆ. ಬಟ್ ಇವ್ರು ಇರೋದೇ ಹಾಗಿರ್ತಾರೆ. ಸಿಂಹರಾಶಿಯವರು ನೀವು ಯಾರನ್ನೇ ನೋಡಿ, ಒಂದು ಚಿಕ್ಕ ಮಕ್ಕಳಾಗ್ಲಿ, ಸಿಂಹರಾಶಿಯಲ್ಲಿ ಯಾರ್ ನಿಮ್ ಮನೇಲಿ ಸಣ್ಣ ಸಣ್ಣ ಮಕ್ಳಿರ್ತಾರೆ, ಅವ್ರನ್ನೇನಾದ್ರೂ ಮಾತಾಡ್ಸ್ ನೋಡಿ, ರಿಪೀಟ್ ಉತ್ತರ ಕೊಡ್ತಾರ ಅವ್ರು. ಯಾಕಂದ್ರೆ ಅವ್ರಿಗೆ ಏನು ತಗೊಂಡು ಅಭ್ಯಾಸನೇ ಇಲ್ಲ, ವಾಪಸ್ ಕೊಟ್ಟು ಕೊಟ್ಟುನೆ ನಾರ್ಮಲ್ ಆಗಿ ಮಾತಾಡ್ಸಿದ್ರು ಕೂಡ ಅವರು ಮಾತಾಡಲ್ಲ. ಮತ್ತೆ ಯಾರ ಮೇಲೂ ಅವರು ಡಿಪೆಂಡ್ ಆಗಿರಲ್ಲ. ಹಾಗಾಗಿ ಅವ್ರ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಆ ಏನಾದ್ರೂ ಅವರು ವ್ಯಕ್ತಿತ್ವನಾಗಿರ್ಲಿ, ಅವ್ರ ವ್ಯಕ್ತಿತ್ವಕ್ಕೆಲ್ಲ ಕುಂದು ಬರ್ತಿದೆ ಅಂದ್ರೆ ಅವರು ತುಂಬಾ ಸಹಿಸೋದು ಕಮ್ಮಿ. ಯಾಕಂತಂದ್ರೆ ಆ ಅವರ ಒಂದು will power ಏನಿರುತ್ತೆ, ನಾನು ಅಂದೆ will power ಜಾಸ್ತಿ ಇರುತ್ತೆ ಅಂತ. ಅವ್ರ ಏನೋ ಕುಂದು ಕೊರತೆ ಆತರ ಏನಾದ್ರೂ ಆಗ್ತಿದೆ, ಇಲ್ಲ ಅವರಲ್ಲಿ ಏನಾದ್ರೂ ಯಾವ್ದಾದ್ರೂ ಒಂದು ಕೆಟ್ಟ ಒಂದು ಆ ಯಾವ ಒಂದು ಕೆಟ್ಟ ಗುಣಗಳನ್ನ ಯಾರಾದ್ರೂ ಹೇಳ್ದಾಗ ಅವ್ರ ಹತ್ರ ಮಾತೇ ಬಿಟ್ಬಿಡ್ತಾರೆ. ಅಂದ್ರೆ ಅವರ ನೆಗೆಟಿವ್ ಯಾರ ಕೈಲೂ ಅವ್ರು ಕೇಳೋದ್ ಕೇಳೋದಕ್ಕೆ ಇಷ್ಟ ಪಡೋದೇ ಇಲ್ಲ. ಈ ತರ ಒಂದು ವ್ಯಕ್ತಿತ್ವದಲ್ಲಿ ಅವರು ಇರೋದ್ರಿಂದ ಅತಿ ಹೆಚ್ಚು ಅವರ ಒಂದು ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಾಗ ಅವರು ಕೆಲವೊಂದು ಸತಿ ಆತ್ಮಹತ್ಯೆಯನ್ನು ಕೂಡ ಮಾಡ್ಕೊಳ್ಳೋ ಅಷ್ಟು ದುರ್ಬಲ ಮನಸ್ಥಿತಿಯವರಾಗ್ಬಿಡ್ತಾರೆ. ಯಾಕಂದ್ರೆ ಅವರ ಒಂದು ಕೆಟ್ಟ ಗುಣಗಳಾಗಿರ್ಬೋದು, ಅವರಲ್ಲೂ ಇರುತ್ತೆ, ಎಲ್ಲರಲ್ಲೂ ಇರುತ್ತೆ. ಅವರ ಆತ್ಮವಿಶ್ವಾಸಕ್ಕೆ ಪೆಟ್ಟು ಅಂತ ಬಿದ್ದಾಗ, ಯಾಕಂದ್ರೆ ಮರ್ಯಾದೆ ತುಂಬಾ ಮುಖ್ಯ ಆಗಿರುತ್ತೆ ಅವ್ರಿಗೆ, ಬಿದ್ದಾಗ ಅವರು ಈ ಕೆಟ್ಟ ನಿರ್ಧಾರಗಳನ್ನ ಅತಿ ಬೇಗ ತಗೊಂಡ್ಬಿಡ್ತಾರೆ. ಹಾಗಾಗಿ ಸಿಂಹ ರಾಶಿಯವರು ತುಂಬಾ ಆ ಎಷ್ಟು ಅವರು ಸ್ವಾಭಿಮಾನನೋ, ಎಷ್ಟು will power ಜಾಸ್ತಿ ಇರುತ್ತೋ ಅಷ್ಟೇ ಬೇಗ ಅವರು ಆ ಕುಂದು ಕೊರಗೋದು ಕೂಡ ಅಷ್ಟೇ ಹಾಗೆ ಇರುತ್ತೆ. ಹಾಗೆ ಮತ್ತೆ ಯಾವ್ದಾದ್ರು ಒಂದು ಮುಂದಾಳತ್ವವನ್ನು ಕೊಟ್ಟಾಗ ಅವರು ಆಳೋ ಒಂದು ರೀತಿ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿ ನಿಭಾಯಿಸ್ತಾರೆ. ಹಾಗೆ ಅವರು ಈ ರಾಜಕೀಯದಲ್ಲಿ ತುಂಬಾ ಇರ್ತಾರೆ. ಮತ್ತೆ ಈ ವ್ಯವಸಾಯ ಮಾಡೋದ್ರಲ್ಲೂ ಕೂಡ ತುಂಬಾ ಜಮೀನ್ದಾರ ಆಗಿರಬಹುದು, ಅವರೆಲ್ಲ ಸಿಂಹರಾಶಿಯವರೇ ಆಗಿರ್ತಾರೆ. ತುಂಬಾ ಮನೆ ಮಠ ಹಸು ಈ ಜಮೀನನ್ನ ಆಳುವಂತವ್ರು ಅವರೆಲ್ಲ ಕೂಡ ಸಿಂಹರಾಶಿಯವರೇ ಆಗಿರ್ತಾರೆ. ಹಾಗೆ ಊರಿನ ಮುಖಂಡರು ಎಲ್ಲಾದ್ರೂ ಕೂತು ಒಂದ್ ನಾಲ್ಕ ನಾಲ್ಕು ಜನದ ಜೊತೆ ನ್ಯಾಯ ಮಾತಾಡೋದು, ನ್ಯಾಯ ಒದಗಿಸೋದು ಕೂಡ ಈ ಸಿಂಹರಾಶಿಯವರೇ ಆಗಿರ್ತಾರೆ. ಹಾಗೆ ಮಾಂತ್ರಿಕರು ಅಂತ ನಾವ್ ಏನ್ ಹೇಳ್ತೀವಿ, ಅವ್ರು ಕೂಡ ಸಿಂಹರಾಶಿಯವರೇ ಆಗಿರ್ತಾರೆ. ಈ ಸಿಂಹರಾಶಿಯವರಿಗೆ ಒಲಿಯದಿದ್ದ ವಿದ್ಯೆನೇ ಇಲ್ಲ, ಯಾಕಂದ್ರೆ ಅವರು ತುಂಬಾ will power ಜಾಸ್ತಿ ಇರುತ್ತೆ. ಹಾಗಾಗಿ ಅವ್ರಿಗೆ ಈ ಒಂದು ಎಲ್ಲಾ ತರ ಒಂದು ಇದು ವಿದ್ಯೆಗಳು ಅವ್ರಿಗೆ ಬೇಗ ಅತಿ ಬೇಗ ಒಲ್ದು ಬರುತ್ತೆ ಅಂತ ಹೇಳ್ಬೋದು. ಈ ಸಂಘಟಿತಗಾರರು ಇರ್ತಾರೆ, ಹೋರಾಟಗಾರರು, ಇವರೆಲ್ಲ ಕೂಡ ಸಿಂಹರಾಶಿಯವರಾಗಿರ್ತಾರೆ. ಜ್ಯೋತಿಷ್ಯದಲ್ಲಿ ಅತಿ ಪ್ರವೀಣರಾಗಿರೋರು ಕೂಡ ಈ ಸಿಂಹರಾಶಿಯವರೇ ಆಗಿರ್ತಾರೆ. ಹಾಗೆ ಸಿಂಹರಾಶಿ ಇವ್ರಿಗೆ ತುಂಬಾ ಅತಿ ಹೆಚ್ಚು ಇವ್ರು, ಯಾಕಂದ್ರೆ ಇವ್ರಿಗೆ ಬೆಂಕಿಯ ಅಂಶ ಅಂತ ಹೇಳ್ತೀವಿ. ಸಿಂಹ ರಾಶಿ ಅಂತಂದ್ರೆ ಈ ಬೆಂಕಿಗೆ ಸಂಬಂಧಪಟ್ಟಂತಹ ಅಂಶ ಅಂತ ಹೇಳ್ತೀವಿ. ಸೂರ್ಯ ಆ ಅಂದ್ರೇನೆ ಗೊತ್ತಲ್ವಾ, ಯಾವಾಗ್ಲೂ ಉರಿತಾ ಇರ್ತಾರೆ ಅಂತ. ಹಾಗೆ ಇವ್ರಿಗೆ ಹಳದಿ ಮತ್ತೆ ಕೆಂಪು ತುಂಬಾ ಲಕ್ ತಂದ್ಕೊಡುವಂತ ಬಣ್ಣ ಇರುತ್ತೆ, ತುಂಬಾ ಫೇವ್ರೇಟ್ ಬಣ್ಣ ಕೂಡ ಆಗಿರುತ್ತೆ. ಈ ಹಳದಿ ಕೆಂಪನ್ನ ಇವ್ರು ಇರೋ ಜಾಗದಲ್ಲೆಲ್ಲ ಇವ್ರು ಆ ಹಳದಿ ಕೆಂಪು ಎಲ್ಲೆಲ್ಲಿ ಇವ್ರು ಯೂಸ್ ಮಾಡ್ತಾರೋ ಅಲ್ಲಿ ತುಂಬಾ ಇವ್ರಿಗೆ ಹ್ಯಾಪಿ ಇರುತ್ತೆ, ತುಂಬಾ ಅವರ ಒಂದು ಕೆಲ್ಸ ಕೂಡ ಸಕ್ಸಸ್ ಆಗಿರುತ್ತೆ, ಅವರ ಮನಸ್ಸಿಗೆ ನೆಮ್ಮದಿ ಕೂಡ ಇದೇ ಜಾಗದಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ಇವರು ಈ ಸೂರ್ಯ ಅಂತಂದಾಗ ಇವ್ರಿಗೆ ತುಂಬಾ ಆ ಬೆಳಗ್ಗೆ ತುಂಬಾ ಅತಿ ಬೇಗ ಎದ್ದು ಅಭ್ಯಾಸ ಆಗಿರುತ್ತೆ. ಸಿಂಹರಾಶಿಯವರು ತುಂಬಾ ಹೊತ್ತು ಮಲ್ಕೊಳ್ಳಲ್ಲ, ಇವರು ಬೆಳಕನ್ನ ತುಂಬಾ ಆಸ್ವಾದಿಸ್ತಾರೆ. ಹಾಗೆ ಇವರು ದಿನ ಒಂದು ಸತಿ ಸಿಂಹರಾಶಿಯವರು ಸೂರ್ಯ ನಮಸ್ಕಾರ ಮಾಡಿದಾಗ, ಅಂದ್ರೆ ಸೂರ್ಯನ ಒಂದು ಬೆಳಕಿಗೆ ಇವರು ಮೈ ಕೊಟ್ಟಾಗ, ಮುಖ ತೋರಿಸಿದಾಗ, ಅದಕ್ಕೆ ಒಂದು ನಮಸ್ಕಾರ ಮಾಡಿದಾಗ ತುಂಬಾ ಇವ್ರಿಗೆ ಅದೃಷ್ಟ ಬರುತ್ತೆ. ತುಂಬಾ ಅದೃಷ್ಟ ಅಂದ್ರೆ ಆ ದಿನದ ಒಂದು ಆ ಏನಿರುತ್ತೆ, ಆ ಒಂದು ದಿನದ ಕೆಲ್ಸ ಏನಿರುತ್ತೆ ಅದೆಲ್ಲ ಕೂಡ ಇವ್ರಿಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಅತಿ ಮುಖ್ಯವಾಗಿ ನೋಡಿ, ಇವ್ರಿಗೆ ಆಗುವಂತ ನಂಬರು ಒಂದು, ಮೂರು, ಹತ್ತು, ಹತ್ತೊಂಬತ್ತು. ಈ ನಂಬರ್ಗಳನ್ನ ಅವರು ರಿಪೀಟ್ ಮಾಡ್ತಾ ಹೋದ್ರೆ ಹತ್ತು ಇವರ ಒಂದು ಫೋನ್ ನಂಬರ್, ವೆಹಿಕಲ್ ನಂಬರ್ ಅಲ್ಲಿ ಈ ನಂಬರ್ಗಳು ಬಂದಾಗ ತುಂಬಾ ಯೋಗವನ್ನ ಕಾಣ್ತಾರೆ. ಮೊಬೈಲ್ ನಂಬರ್ ಅಲ್ಲಿ ಕೂಡ ಒಂದು ಅನ್ನೋದು, ಮೂರು ಅನ್ನೋದು, ಮತ್ತೆ ಹತ್ತು, ಆ ಹತ್ತೊಂಬತ್ತು ಈ ನಂಬರ್ಗಳು ಬಂದಾಗ ತುಂಬಾ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು. ಅವರ ಒಂದು ಕೆಲ್ಸ ಕೂಡ ಹಾಗೆ ಗ್ರೋ ಅಪ್ ಆಗ್ತಿರುತ್ತೆ. ಅವ್ರಿಗೆ ಆಗುವಂತ ರಾಶಿ, ಅವ್ರಿಗೆ ರಾಶಿ ಬಂದು ಕನ್ಯಾ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಹಾಗೆ ಧನಸ್ಸು ರಾಶಿ, ಮತ್ತೆ ಕುಂಭ ಕುಂಭ ರಾಶಿ, ಮೇಷ ರಾಶಿ, ವೃಷಭ ರಾಶಿ, ಮಿಥುನ ರಾಶಿ. ಈ ಈ ಆರು ರಾಶಿಗಳು ಇವರಿಗೆ ತುಂಬಾ ಅಚ್ಚುಮೆಚ್ಚಿನ ರಾಶಿಗಳು ಅಂತ ಹೇಳ್ಬೋದು. ಈ ರಾಶಿಯವರು ಅವರಿಗೆ ಆ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅಕ್ಕ, ತಂಗಿ, ಗಂಡ, ಹೆಂಡತಿ ಯಾರಾದ್ರೂ ಇರ್ಬೋದು ಈ ರಾಶಿಯಲ್ಲಿ ಅವ್ರ ಜೊತೆ ತುಂಬಾ ಒಡನಾಟ ತುಂಬಾ ಚೆನ್ನಾಗಿರುತ್ತೆ ಇವ್ರಿಗೆ. ಅದರಿಂದ ಲಾಭ ಕೂಡ ಆಗಿರುತ್ತೆ ಇವ್ರಿಗೆ. ಹಾಗೆ ಇವರು ಮುಖ್ಯವಾಗಿ ಬಳಸ್ಬೇಕಾಗಿರುವಂತಹ ಒಂದು ಸ್ಟೋನು ಬ್ರೇಸ್ಲೆಟ್ ಅಂದ್ರೆ ಇವರು ಸೂರ್ಯನಿಗೆ ಸಂಬಂಧಪಟ್ಟಂತಹ ಸೂರ್ಯನ ಒಂದು ಬ್ರೇಸ್ಲೆಟ್ ಏನ್ ಬರುತ್ತೆ ಅದು ಬಳಸಿದ್ರೆ ಇವ್ರಿಗೆ ತುಂಬಾ ಯೋಗ ಬರುತ್ತೆ. ಅಂದ್ರೆ ಇವರ ಒಂದು ರಾಶಿಯ ರಾಶಿಯಾಧಿಪತಿ ಸೂರ್ಯನನ್ನ ಇವರು ಕೈಯಲ್ಲಿ ಧರಿಸಿದಾಗ will power ಹೆಚ್ಚುತ್ತಾ ಹೋಗುತ್ತೆ. ಇವರ ಕಾನ್ಫಿಡೆನ್ಸ್ ಇನ್ನ ಅತಿ ಹೆಚ್ಚಾಗಿ ಹೋಗ್ತದೆ. ಇವ್ರು ಏನೇ ಕೆಲಸ ಮಾಡಿದ್ರು ಅದರಿಂದ ವೃದ್ಧಿಯನ್ನ ಕಾಣ್ತಿರ್ತಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ಟೋನ್ ಅನ್ನ ಇವರು ಇವರ ಬೆಡ್ರೂಮ್ ಅಲ್ಲಿ ಇಟ್ಕೊಳ್ಬೇಕು. ಇವರ ಬೆಡ್ರೂಮ್ ಅಲ್ಲಿ ಇಟ್ಕೊಂಡಾಗ ಇವ್ರಿಗೆ ಟಯರ್ಡ್ನೆಸ್ ಅನ್ನೋದೇ ಬರೋದಿಲ್ಲ. ಯಾವತ್ತಿಗೂ ಸೂರ್ಯ ಹೇಗೆ ಉದಯಿಸ್ತಾನೋ ಹಾಗೆ ಇವರು ಚಿಯರಪ್ ಆಗಿ ಬೆಳಗ್ಗೆ ಎದ್ದೊಳ್ತಿರ್ತಾರೆ. ಮತ್ತೆ ಇವರ ಕರ್ತವ್ಯ ಪಾಲನೆಯನ್ನ ಅತಿ ನಿಷ್ಠೆಯಿಂದ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಯಾರೆಲ್ಲ ಸಿಂಹ ರಾಶಿಯವರಿದ್ದೀರಾ, ಇವರು ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡಿ ಮೀತಾ ಆಸ್ಟ್ರೋವರ್ಲ್ಡ್, Meetha Crystal ಈ ಸಂಸ್ಥೆಯ ಮುಖಾಂತರ ನೀವು ಈ ಒಂದು ಸೂರ್ಯನಿಗೆ ಸಂಬಂಧಪಟ್ಟಂತಹ ಒಂದು ಕ್ರಿಸ್ಟಲ್ ಆಗಿರ್ಬೋದು, ಅದರ ಒಂದು ಬ್ರೇಸ್ಟಲ್ ಬ್ರೇಸ್ಲೆಟ್ ಆಗಿರ್ಬೋದು, ನಿಮ್ಮ ಒಂದು ಆನ್ಲೈನ್ ಮುಖಾಂತರ ಕೂಡ ನೀವು ತರಿಸ್ಕೊಳ್ಬೋದು. ಇದನ್ನ ಯೂಸ್ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ will power, ನಿಮ್ಮ ಕಾನ್ಫಿಡೆನ್ಸ್ ಅತಿ ಹೆಚ್ಚಾಗ್ತಾ ಹೋಗ್ತದೆ. ಹಾಗೆ ಮುಖ್ಯವಾಗಿ ಇವರು ಇವರಿಗೆ ಅಂತ ಒಂದು ವೃಕ್ಷ ಇದೆ. ಆ ವೃಕ್ಷ ಬಂದು ಎಕ್ಕದ ಗಿಡ. ಈ ಎಕ್ಕದ ಗಿಡವನ್ನ ಇವ್ರ ಮನೆ ಹತ್ರ ಎಲ್ಲಾದ್ರೂ ಒಂದ್ ಕಡೆ ಹಾಕಿ ಡೈಲಿ ಒಂದು ಸತಿ ಆ ಎಕ್ಕದ ಗಿಡವನ್ನ ಮುಟ್ಟೋದೇ ಆಗಿದ್ದಲ್ಲಿ ಮುಟ್ಟೋದು, ಅಥವಾ ಆ ಎಕ್ಕದ ಗಿಡವನ್ನ ಪೂಜೆ ಮಾಡೋದು, ಜಸ್ಟ್ ಇವರು ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಅದನ್ನ ಟಚ್ ಮಾಡಿ ಹೋಗೋದು, ಇದು ತುಂಬಾ ಯೋಗವನ್ನ ತಂದ್ಕೊಡುತ್ತೆ. ಇದೇ ಇವರ ಒಂದು ಸೀಕ್ರೆಟ್ ಅಂತ ಹೇಳ್ಬೋದು. ಸಕ್ಸಸ್ಗೆ ಇದು ಒಂದು ಸೀಕ್ರೆಟ್ ಮಾಹಿತಿ ಅಂತ ಹೇಳ್ತೀನಿ. ಹಾಗೆ ಈ ಎಕ್ಕದ ಹೂ ಬರುತ್ತಲ್ಲ, ಆ ಹೂವನ್ನ ಕೂಡ ಇವರು ತಂದು ಇವರ ಒಂದು ಜಾಗದಲ್ಲಿ ಇಟ್ಕೊಳ್ಬೋದು, ಇವರ ಮನೆಯಲ್ಲಿ ಇಟ್ಕೊಳ್ಬೋದು. ಎಲ್ಲೂ ಬೇಡ, ಇವರ ಒಂದು ಬೆಡ್ರೂಮ್ ಅಲ್ಲಿ, ಇವರ ಟ್ರೆಸರ್ ಅಲ್ಲಿ ದಿನ ದಿನ ಎಲ್ಲೋ ಇವಾಗೆಲ್ಲ ಅದು ನಾರ್ಮಲ್ ಸಿಕ್ಕೇ ಸಿಕ್ಕತ್ತೆ ಎಕ್ಕದ ಹೂ, ಎಕ್ಕದ ಗಿಡ, ಹೂವ, ಈ ಎಲೆ. ಆ ಎಲೆಯನ್ನು ಕೂಡ ಇವರು ಕ್ಲೀನ್ ಆಗಿ ಶುಭ್ರವಾಗಿ ತೊಳೆದು ಇವರ ಟ್ರೆಸರ್ ಅಲ್ಲಿ ಇಟ್ಕೊಂಡಾಗ ಅತಿ ಹೆಚ್ಚು ಅದೃಷ್ಟ ಬರ್ತಾ ಇರುತ್ತೆ. ದುಡ್ಡನ್ನ ಕೂಡ ಇವರು ತುಂಬಾ ಟರ್ನ್ ಓವರ್ ಜಾಸ್ತಿ ಆಗ್ತಾ ಹೋಗ್ತದೆ. ಆ ಇವ್ರಿಗೆ ಒಂದು ಫೈನಾನ್ಸ್ ಪ್ರಾಬ್ಲಮ್ ಅನ್ನೋದೇ ಬರೋದಿಲ್ಲ ಸಿಂಹರಾಶಿಯವರಿಗೆ. ಹಾಗಾಗಿ ಈ ಎಕ್ಕದ ಗಿಡ ಗಿಡದ ಎಲೆಯನ್ನಾಗ್ಲಿ ಅಥವಾ ಹೂವನ್ನಾಗ್ಲಿ ಆ ದಯವಿಟ್ಟು ನೀವು ಇದನ್ನ ತಂದು ನಿಮ್ಮ ಮನೆಯಲ್ಲಿ ಇಟ್ಟು ನೋಡಿ, ನಿಮ್ಗೆ ಯಾವ ತರ ಅದೃಷ್ಟ ನಿಮಗ್ ಬರುತ್ತೆ ಅಂತ ತಿಳ್ಕೊಳ್ಳಿ. ಹಾಗೆ ನಮ್ಮ ಒಂದು ಸಿಂಹ ರಾಶಿಯವರಿಗೆ ಸೂರ್ಯನ ಒಂದು ಸೂರ್ಯನ ಅಂಶವಿರುವ ಒಂದು ಸೂರ್ಯಗ್ರಹದ ಒಂದು ಬ್ರೇಸ್ಲೆಟ್ ಮತ್ತೆ ಅದರ ಒಂದು ಸ್ಟೋನ್ ಅನ್ನ ಪರ್ಚೇಸ್ ಮಾಡಿ ನಿಮ್ಮ ಒಂದು ರೂಮ್ ಅಲ್ಲಾಗ್ಲಿ, ನಿಮ್ಮ ಒಂದು ಹಾಲ್ ಅಲ್ಲಾಗ್ಲಿ, ನಿಮ್ಮ ಟ್ರೆಸರ್ ಅಲ್ಲಾಗ್ಲಿ ಇಟ್ಟು ನೋಡಿ. ನಿಮ್ಮ ಆಫೀಸ್ ಟೇಬಲ್ ಮೇಲೆ ಇಡಿ ಸಾಕು, ನಿಮ್ಮ ಒಂದು ದಿನದ ಬದಲಾವಣೆನೇ ನಿಮ್ಮಲ್ಲಿ ಗೊತ್ತಾಗ್ಬಿಡುತ್ತೆ, ಚೇಂಜಸ್ ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ನೀವು ನಮ್ಮ ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆ ಅದರ ಒಂದು ಎಲ್ಲಾ ಮಾಹಿತಿಯನ್ನು ಕೂಡ ನಮ್ಮ ಸಂಸ್ಥೆಯಿಂದ ತಿಳ್ಕೊಳ್ಬಹುದು. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳನ್ನ, ಹೊಸ ಹೊಸ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.